ವಿದ್ಯಾರ್ಥಿ ವೇತನ ಬಿಡುಗಡೆಗೆ ಆಗ್ರಹಿಸಿ ಎಬಿವಿಪಿ ಪ್ರತಿಭಟನೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಲಕ್ಷ್ಮೇಶ್ವರ ಘಟಕದ ವತಿಯಿಂದ ಬಸ್ ನಿಲ್ದಾಣದ ಎದುರು ರಸ್ತೆ ತಡೆ ನಡೆಸಿ ನೂರಾರು ವಿದ್ಯಾರ್ಥಿಗಳು ಗುರುವಾರ ಪ್ರತಿಭಟನೆ ನಡೆಸಿದರು. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ಸಮಯಕ್ಕೆ ಬಸ್ಸಿನ ವ್ಯವಸ್ಥೆ ಮಾಡಬೇಕು. ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಇನ್ನು ರಾಜ್ಯ ಸರಕಾರ ವಿದ್ಯಾರ್ಥಿಗಳ ವೇತನ ಬಿಡುಗಡೆ ಮಾಡದೆ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡುತ್ತಿದ್ದು, ತಕ್ಷಣ ವಿದ್ಯಾರ್ಥಿಗಳ ವೇತನ ಜಾರಿ ಮಾಡಬೇಕು ಹಾಗೂ ಹಾಸ್ಟೆಲ್ ಸಮಸ್ಯೆಗಳನ್ನು ಬಗೆ ಹರಿಸಬೇಕು ಎಂದು ಒತ್ತಾಯಿಸಿ ತಹಶೀಲ್ದಾರ ಧನಂಜಯ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಿಪಿಐ ನಾಗರಾಜ ಮಾಡಳ್ಳಿ, ಪಿಎಸ್ಐ ನಾಗರಾಜ ಗಡದ, ಸಂಘಟನೆಯ ಅಭಿಷೇಕ್ ಉಮಚಗಿ, ಪ್ರಕಾಶ್ ಕುಂಬಾರ್, ವಿನಯ್ ಸಪಡ್ಲಾ, ಯಶವಂತ್ ಶಿರಹಟ್ಟಿ, ಮನೋಜ್ ತಂಡಗಿರ ಮತ್ತಿತರರು ಇದ್ದರು. ನಾಗರಾಜ ಹಣಗಿ, Prajadwanilxr.
Problem ಐತ್ರಿ ನಮ್ಗೆ. 3:30 ಬಿಟ್ಟು 4:30ಗೆ ಐತ್ರಿ. 3:30 ತನಕ ಬಸ್ ಬರಂಗಿಲ್ರಿ. 4:30 ತನಕ ನೈಟ್ ಬಿಡಂಗೇ ಇಲ್ರಿ. 9ಕ್ಕೆ 4:30 ಹೋತಂದ್ರ ರಸ್ತೆ ಬಸ್ ಐತ್ರಿ. ನಮ್ಗೊಂದು ಬಸ್ ಬಿಡಿಸ್ಕೊಡ್ರಿ.
ಯಾವ ಊರ್ರಿ?
ನಾವು ಮಾಡಾಯಿದ್ದ ಬರ್ತೇವ್ರಿ. ಮಾಡಾಯಿಗೆ ಯಾರು ಬಸ್ ಬಿಡಾಕ ಹೋಗಲ್ಲ ಅಂತಾರ್ರಿ. ಹೋಗಿ ಅಲ್ಲಿ ಕಂಟ್ರೋಲ್ನಾಗ ಕೇಳಿದ್ರ ಅವರು ಹೋಗೈತಿ, ಎಷ್ಟು ಸಲ ಹೇಳ್ಬೇಕು ಅಂತಂದು ಹೇಳ್ತಾರ್ರಿ. ನಾವೇನ್ ಮಾಡ್ಬೇಕು? ವಿದ್ಯಾರ್ಥಿಗಳು ಕಾಲೇಜ್ ತಪ್ಪೈತಿ. ಬಸ್ ಪಾಟ್ ತಪ್ಪೈತ್ರಿ. 10-11 ಗಂಟೆ ಆಗೈತ್ರಿ. ಕಾಲೇಜ್ ಬಂದಾಗ ಒಂದು ಪೀಡ್ ಎರಡು ಪೀಡ್ ತಪ್ಪೈತ್ರಿ. ಅದಕ್ಕೆ ನಮಗೆ ಬಸ್ಸಿಂದ ಬಿಟ್ಟು ಕೊಡ್ರಿ ಅಂತ ನಾವು ಹೇಳ್ತೀವಿ.
ಈ ಕುರಿತ ನೀವು ಕೊಟ್ಟರು ಡಿಪೋ ಮ್ಯಾನೇಜರ್ ಏನು ಹೇಳ್ತಾರಪ್ಪ ಅಂತಂದ್ರೆ, ಸಮಸ್ಯೆ ಬಗೆಹರಿಸ್ತೇನೆ ಅಂತಾರೆ. ಇಲ್ಲಿ ಕಂಟ್ರೋಲರ್ ಬಂದು ಕೇಳಿದ್ರೆ ಬಿಟ್ಟೇವೆ ಅಂತ ಹೇಳ್ತಾರ, ಬಸ್ ಹೋಗಿರಲ್ಲ. ಮತ್ತೆ ಬೇರೆ ಡಿಪೋದವ್ರ ಮೇಲೆ ಸಮಸ್ಯೆಯನ್ನ ಹೇಳ್ತಾರ. ಇನ್ನು ಕೆಳ ಹಂತಕ್ಕೆ ಬಂದ್ರೆ ಡಿಪೋ ಮ್ಯಾನೇಜರ್ ಏನೋ ಒಂದು ಸಮಸ್ಯೆ ಬಗೆಹರ್ಸಕ್ ನೋಡಿದ್ರೆ, ಕೆಳ ಹಂತಕ್ಕೆ ಬಂದ್ರೆ ಡ್ರೈವರ್ಸ್ಗಳು ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಮಾಡಕ್ಕೆ ಯತ್ನಿಸ್ತಾ ಅಂತಾರ, ಅವಾಚ್ಯ ಶಬ್ದಗಳನ್ನ ಬಳಸ ಅಂತಾರ. ಇದನ್ನ ಕೂಡಲೇ ಡಿಪೋ ಮ್ಯಾನೇಜರ್ ಇದನ್ನ ಕೂಡಲೇ ಗಂಭೀರವಾಗಿ ತೆಗೆದುಕೊಂಡು ಅವ್ರ ಬಗ್ಗೆ ನೋಟಿಸನ್ನು ಜಾರಿ ಮಾಡಿ ಅವ್ರ ಬಗ್ಗೆ ಕಠಿಣ ಕ್ರಮ ತೆಗೆದುಕೊಳ್ಳದೆ ಹೋದ್ರೆ ಮುಂದಿನ ದಿನಗಳೊಳಗೆ ಎಬಿವಿಪಿ ಬಸ್ ಸ್ಟ್ಯಾಂಡ್ಗೆ ಮುತ್ತಿಗೆ ಹಾಕುವ ಮೂಲಕ ಉಗ್ರ ಹೋರಾಟ ಮಾಡ್ತೈತೆ ಅಂತೇಳಿ ಈ ಮೂಲಕ ಮಾಧ್ಯಮ ಮಿತ್ರ ಮೂಲಕ ಡಿಪೋ ಮ್ಯಾನೇಜರ್ ಅವರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಏನಾದರೂ ಮೇಲಾಧಿಕಾರಿಗಳು ಸ್ಪಂದಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ವಿಧಾನಸೌಧವನ್ನು ಮುತ್ತಿಗೆ ಹಾಕುವ ಮುಖಾಂತರ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಿಂದ ಉಗ್ರ ಹೋರಾಟ ಮಾಡುತ್ತೇವೆ ಅಂತ ನಾವು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಿಂದ ಆಗ್ರಹಿಸುತ್ತೇವೆ.
ಫೋನ್ ಮಾಡೇವ್ರಿ. ಫೋನ್ ಮಾಡಿದ್ರೆ ಒಂದ್ ಸಮಸ್ಯೆ ಹೇಳ್ತಾರೆ, ಮತ್ತೊಂದ್ ಸಮಸ್ಯೆ. ಇಲ್ಲಿ ಸರ್ ಫೋನ್ ಹಚ್ಚಿದ್ರ ಇಲ್ಲ, ಡ್ರೈವರ್ ಇಲ್ಲ.
ಯಾವ ಊರ? ಯಾವ ಊರಿಗೆ ಇಲ್ಲ ಬಸ್?
ನಮ್ದಂತ ಅಲ್ಲ, ಎಲ್ಲಾ ವಿದ್ಯಾರ್ಥಿಗಳಿಗೆ ಅದ ಆಗ್ಬೇಕ್ರಿ. ಈಗ ಏನಂದ್ರ ನಾವು ಮುಂಜಾನೆ ಒಂದು 8 ಗಂಟೆಗೆ ಬಸ್ ಇತ್ತಂದ್ರ 10 ಗಂಟೆಗೆ ಬಿಡ್ತಾರೆ. ಅದನ್ನ ಎದಕ್ ತೆಗೆದ್ರಿ 9ರ ಬಸ್? ಈಗ ಡಿಪೋ ಮೇಡಮ್ ಫೋನ್.
ಯಾವ ಊರ್ದು?
ನನ್ ಸರ ಹೊಸರಿತ್ತಿ. ನಂದೊಂದು ಆಲಿ ಎಲ್ಲ ಊರ ಆಗ್ಬೇಕ್ರಿ. ನಂದು ಒಬ್ಬೊಂದು ಸಮಸ್ಯೆ ಆಗ್ಬಾರ್ದು. ಎಲ್ಲಾ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ಅದ್ರ ಸಂಬಂಧ ನಾವು ಏನಿಲ್ಲ ಕಠಿಣ ಕ್ರಮ ಕೈ ತಗೊಂಡ್ರಿ. ಇಲ್ಲಾಂದ್ರೆ ನಮ್ಮ ಎಬಿಪಿ ಸಂಘ ನಮ್ಮ ಮುಂದೆ ಇರ್ತೈತಿ. ವಿದ್ಯಾರ್ಥಿಯಿಂದ ನಾವು ಡಿಪೋ ಮೇಡಮ್ ಅಂತ ಹೇಳೋದೇನಂದ್ರ ಎಲ್ಲ ವಿದ್ಯಾರ್ಥಿಗಳಿಗೆ ಬಸ್ಸಿನ ಸವಲತ್ತು ಆಗ್ಬೇಕು ಹೋಗುತ್ತಾ.